ಎರಡವರೆ ಸಾವಿರದ ಜನ ಇವತ್ತು ನೂವಾರು ವರ್ಷಗಳ ನಿಮ್ಮ ಸಮಾಜ ನಿಮ್ಮ ಯೂನಿಯನ್ ಅಧ್ಯಕ್ಷರು ಎರಡು ಸಾವಿರದ ಏಳು ಎಂಟರಿಂದ ನಡೆದು ಬಂದ ದಾರಿಯ ಹಲವಾರು ವಿಷಯಗಳು ಹೇಳಿದೆ ನನಗೆ ಡಾಕ್ಯುಮೆಂಟ್ಸ್ ಬೇಕು ಎರಡು ಸಾವಿರದ ಇಲ್ಲಿ ಇಲ್ಲಿ ಮಾಡಿದ ಡೀಟೇಲ್ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ ನಿಮ್ಗಳಿಗೆ ಕಾರ್ಖಾನೆ ಫೋನ್ ಮಾಡಿ ನಾಳೆ ಬೇಡಿಕೆ ನನ್ ಮೇಲೆ ವಿಶ್ವಾಸ ಇತ್ತು ನಿಮ್ ತೀರ್ಮಾನ ಭರವಸೆ ಮಾಡಲ್ಲ ನನಿಂಗ್ ಏನಾದ್ರೂ ಅನುಕೂಲ ಆಗಬಹುದು ಅನ್ನೋದು ನಿಮ್ಗೆ ವಿಶ್ವಾಸ ಇದೆ ತೀರ್ಮಾನ ನಿಮಗ್ ಬಿಡ್ತೀನಿ ನಿಮ್ದೇ ತೀರ್ಮಾನ ನಾನೇ ಒತ್ತಾಯ ಹಾಕಲ್ಲ ನೀವು ಸ್ನೇಹಿ ನಿಲ್ಸಿ ಕೆಲಸ ಪ್ರಾರಂಭ ಮಾಡ್ಕೊಂಡ್ರೆ ಒಂದ್ ಕೂತ್ ಚರ್ಚೆ ಮಾಡ್ಬೇಕಾದ್ರೆ ಇಲ್ಲ ಅಂತ ಗೌರವ ಕೊಡ್ರು ಏನಾದ್ ತಕ್ಷಣ ಇವತ್ತು ಕೆಲಸಕ್ಕೆ ಬಂದಿದ್ದಾರೆ ಅಂತ ಅವರಲ್ಲೂ ನಿಮ್ಗೆ ಸುಖ ಬರ್ತೀನಿ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಿಕೊಂಡು ನೀವು ಐದನೇ ತಾರೀಕು ಏನು ಸ್ಟ್ರೈಕ್ ಮಾಡ್ತಾ ಇದ್ರು ಅದನ್ನೆಲ್ಲ ನೋಡಿ ಎಂಟನೇ ತಾರೀಕು ನಾನು ಇಲ್ಲಿ ಬೆಳಿಗ್ಗೆ ಬಂದಿದ್ದೆ ನಿಮ್ಮ ಮಾತಾಡ್ಕೊಂಡು ಹೋಗೋಕ್ಕೆ ಆವತ್ತು ಒಂದು ವಿಷಯ ಹೇಳಿದೆ ನಾವು ಸಂಸದರಾಗಿ ಬರೀ ನಾಲ್ಕು ತಿಂಗಳಾಗಿದೆ ಆದ್ರೇನು ನಿಮ್ಮ ಜೊತೆ ಸುಮಾರು ಒಂದು ಹತ್ತರಿಂದ ಹದಿನೈದು ಸತಿ ನಿಮ್ಮ ಜೊತೆ ಮಾತಾಡಿ ನಿಮ್ಮ ಸಮಸ್ಯೆಗಳು ಏನು ಅಂತ ತಿಳ್ಕೊಂಡು ಸಿ ಎಂ ಡಿ ಅವ್ರನ್ನ ಮಾತಾಡಿ ಇದೆಲ್ಲ ಬಗೆಹರಿಸಿ ಅಂತ ಒಂದು ಕೇಳ್ಕೊಂಡಿದ್ವಿ ಅದರಲ್ಲಿ ಒಂದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ನಿಮಗೆ ಗಿಫ್ಟ್ ಏನ್ ಕೊಡಬೇಕು ಅಂತ ಅದನ್ನ ಕೊಟ್ಟ ಕೊಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ ಅಂದ್ರೆ ಬಟ್ ಅವರು ಒಂದೇ ಡಿಮ್ಯಾಂಡ್ ಹೇಳ್ತಾ ಇರೋದು ನೀವು ನಾಳೆನೇ ಬಂದು ಕೆಲ್ಸಕ್ಕೆ ಸ್ಟಾರ್ಟ್ ಮಾಡಿ ಕೂತ್ಕೊಂಡು ಟೇಬಲ್ ಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ ಆದ್ರೆ ನೀವು ಅದಕ್ಕೆ ಸಿದ್ಧವಾಗಿರ್ಲಿಲ್ಲ ಯಾರೋ ಬಂದು ಏನೋ ನಮ್ಮ ಬಗ್ಗೆ ಅದು ಇದು ಅಂತೆಲ್ಲ ಮಾತಾಡ್ತಾರೆ ನೀವು ಅದಕ್ಕೆಲ್ಲ ನೀವು ಇನ್ಫ್ಲುಯೆನ್ಸ್ ಆಗಿ ನೀವು ಇದನ್ನ ಸ್ಟ್ರೈಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ನಿಮ್ದು ಒಂದು ಡಿಮ್ಯಾಂಡ್ ಇತ್ತು ಕುಮಾರಣ್ಣನ್ ಒಂದ್ಸತಿ ಕರೀರಿ ಒಂದ್ಸತಿ ನಾವು ಮಾತಾಡ್ತೀವಿ ನಮ್ಮ ಸಮಸ್ಯೆಗಳು ಅವಾಗ ಹೇಳ್ಬೇಕು ಅಂತ ಇವತ್ತು ಕುಮಾರಣ್ಣನ್ ಕರ್ಕೋ ಬಂದಿದ್ದೀನಿ ನಿಮ್ ಸಮಸ್ಯೆಗಳು ನೀವು ಹೇಳಿದ್ದೀರಾ ನೀವು ಏನು ಮಾತಾಡ್ಬೇಕು ಅಂತ ಕೂಡ ನೀವು ಇವಾಗ ಎಲ್ಲಾರು ಮುಂದೇನು ಹೇಳಿದ್ದೀರ ಇನ್ನೇನು ಕ್ಲೋಸ್ ರೂಮ್ ಅಲ್ಲಿ ಹೇಳಿಲ್ಲ ಓಪನ್ ಫೀಲ್ಡ್ ಅಲ್ಲಿ ಎಲ್ಲರೂ ಮುಂದೆನು ಹೇಳಿದೀರ ಇವಾಗ ಕುಮಾರಣ್ಣ ಅವರು ಏನು ಒಂದು ಮಾತು ಹೇಳ್ತಾರೋ ದಯವಿಟ್ಟು ಅದನ್ನ ಕೇಳಿ ನೀವು ನಿಮ್ಮ ನಿರ್ಧಾರ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀವಿ ನಿಮಗೆ ವಿರೋಧವಾಗಿ ನಾವು ಯಾವತ್ತೂ ಕೂಡ ನಡೆಯೋದಿಲ್ಲ ಈ ಇಶ್ಯೂ ತಮ್ಮಿಂದಲೇ ಸಾಲ್ವ್ ಆಗಬೇಕು ಜಾಗದಲ್ಲಿ ತಾವೇ ಒಂದು ಅನೌನ್ಸ್ ಮಾಡ್ತೀರಾ ಜನ ಯಾವ ಜನ ಒಂದು ಆಶ್ವಾಸ ಕೊಟ್ಟಿದ್ದಾರೆ ನಾವೇನು ನಾವು ಬಂದಿದ್ದೀರಿ ಒಪ್ಪನ್ ಹೋಗ್ಬಿಟ್ಟಿವಿ ಅಂತ ನಾಳೆ ನಮ್ಗೆ ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ಅವರು ಬರೋದಿಲ್ಲ ಆದ್ರಿಂದ ನಾವು ಕೂತು ಮಾತಾಡಿ ಚರ್ಚೆ ಮಾಡ್ತೀವಿ ಡೆಫಿನೆಟ್ ಆಗಿ ನಾವು ಹೇಳಿದಂಗೆ ನಾವು ಎಲ್ಲಾ ಡಾಕ್ಯುಮೆಂಟ್ಸ್ ಕೊಡ್ತೀವಿ ನಮ್ ಜೊತೆಯಲ್ಲಿ ಬರ್ತೀವಿ ಸರ್ ಇದನ್ನ ತಾವು ತಪ್ಸಲ್ ನಾವು ಸರಿಯಾದ ತೀರ್ಮಾನ ತಗೊಳ್ತೀವಿ ನಿಮ್ಮ ಮಾತು